ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಮಲೆನಾಡು ರೈತರ ಹೋರಾಟ ಸಮಿತಿಯಿಂದ ಅರಣ್ಯ ಇಲಾಖೆ ಎದುರು ರೈತ ವಿರೋಧಿ ನೀತಿ ನಿಲ್ಲಿಸಲು ಆಗ್ರಹಿಸಿ ಪ್ರತಿಭಟನೆ. ರೈತ ಸಂಘದಿಂದ ಶರಾವತಿ ಪಂಪ್ ಸ್ಟೋರೇಜ್ ವಿರುದ್ಧದ ಐದನೇ ದಿನದ ಧರಣಿ ಪ್ರತಿಭಟನೆ. ದಲಿತ ಸಂಘರ್ಷ ಸಮಿತಿಯಿಂದ ಶೂ ಎಸೆತ ಪ್ರಕರಣದ ವಿರುದ್ಧ ಪ್ರತಿಭಟನೆ.
ರೈತ ವಿರೋಧಿ ಹೇಳಿಕೆ ನೀಡಿದ ಸಿಸಿಎಫ್ಗೆ, ರೈತ ವಿರೋಧಿ ಹೇಳಿಕೆ ನೀಡಿದ ಸಿಸಿಎಫ್ಗೆ.
ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನೂರಾರು ಎಕರೆ ಅರಣ್ಯ ನಾಶವಾಗುವ ಯೋಜನೆಗಳಿಗೆ ಸಮ್ಮತಿ ಪತ್ರ ನೀಡುತ್ತಿದೆ. ಆದರೆ ಇದೇ ವೇಳೆ ಜೀವನಕ್ಕಾಗಿ ಕೃಷಿ ಮಾಡಿಕೊಂಡಿರುವ ರೈತರನ್ನು ಅರಣ್ಯ ಒತ್ತುವರಿ ಎನ್ನುವ ಸಬೂಬು ನೀಡಿ ಒಕ್ಕಲೆಬ್ಬಿಸುವ ಕೆಲಸ ಮಾಡುತ್ತಿದೆ. ಹಾಗಾಗಿ ಇದರ ವಿರುದ್ಧ ಪ್ರತಿಭಟನೆ ಅನಿವಾರ್ಯ ಹಾಗೂ ಅರಣ್ಯ ಇಲಾಖೆ ರೈತರಿಗೆ ನೋಟಿಸ್ ನೀಡುತ್ತಿರುವುದನ್ನು ತಕ್ಷಣ ನಿಲ್ಲಿಸಬೇಕು ಎಂದು ಆಗ್ರಹಿಸಿ ಬುಧವಾರ ಮಲೆನಾಡು ರೈತರ ಹೋರಾಟ ಸಮಿತಿ ವತಿಯಿಂದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಸಮಿತಿಯ ಜಿಲ್ಲಾ ಸಂಚಾಲಕ ತೀನಾ ಶ್ರೀನಿವಾಸ್ ಮಾತನಾಡಿ, ಅರಣ್ಯ ಇಲಾಖೆಯದು ಸಂಪೂರ್ಣ ರೈತ ವಿರೋಧಿ ನೀತಿ. ಈ ಹಿಂದೆ 3 ಎಕರೆಯೊಳಗೆ ಜಮೀನು ಹೊಂದಿರುವ ರೈತರನ್ನು ಒಕ್ಕಲೆಬ್ಬಿಸುವುದಿಲ್ಲ ಎಂದು ರಾಜ್ಯ ಸರ್ಕಾರ ಹೇಳಿತ್ತು. ಆದರೆ ಈಗ ಅರ್ಧ ಎಕರೆ ಜಮೀನು ಹೊಂದಿದವರಿಗೂ ನೋಟಿಸ್ ನೀಡಿ ಒಕ್ಕಲೆಬ್ಬಿಸುವ ಪ್ರಯತ್ನ ನಡೆಯುತ್ತಿದೆ ಎಂದು ಆರೋಪಿಸಿದರು. ವಿವಿಧ ಭಾಗದಿಂದ ಆಗಮಿಸಿದ ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಕಳೆದ 3-4 ವರ್ಷದ ಹಿಂದೆ 3 ಎಕರೆ ಒಳಗಿರ್ತಕ್ಕಂಥ ಅರಣ್ಯ ಜಮೀನಿನಲ್ಲಿ ಸಾಗುವಳಿ ಮಾಡಿರ್ತಕ್ಕಂಥ ರೈತರಿಗೆ ಯಾವುದೇ ರೀತಿ ಒಕ್ಕಲೆಬ್ಬಿಸೋದಕ್ಕೆ ಕ್ರಮ ಕೈಗೊಳ್ಳಬಾರದು ಅಂತ ಹೇಳಿ ಒಂದು ಆದೇಶವನ್ನ ಮಾಡಿತ್ತು. 2015ರ ನಂತರದ ಅರಣ್ಯ ಒತ್ತುವರಿ ಬಗ್ಗೆ ಕ್ರಮ ಕೈಗೊಳ್ತೀವಿ, ಅದರ ಹಿಂದಿನ ಕ್ರಮ ಕೈಗೊಳ್ಳಲ್ಲ ಅನ್ನೋ ಮಾತನ್ನ ಸರ್ಕಾರ ಹೇಳಿತ್ತು. ಈಗ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಿಸಿಎಫ್ ಅವರು ಒಂದು ವಿಡಿಯೋ ಹೇಳಿಕೆಯನ್ನ ನೀಡಿದ್ದಾರೆ. ಆ ವಿಡಿಯೋ ಹೇಳಿಕೆಯಲ್ಲಿ ಏನಿದೆ ಅಂದ್ರೆ, 3 ಎಕರೆ ಇರೋ ಜಮೀನವರಿಗೂ 5 ಎಕರೆಯವರಿಗೂ ಸಹ ಅವರಿಗೆ ಬೇರೆ ಜಾಗ ಕೊಟ್ಟು ಅವರನ್ನ ಒಕ್ಕಲೆಬ್ಬಿಸ್ತೀವಿ ಅನ್ನೋ ಮಾತನ್ನ ಆಡಿದ್ದಾರೆ. ಈ ಸಿಸಿಎಫ್ ಹನುಮಂತಪ್ಪ ಅವರು ರಾಜ್ಯ ಸರ್ಕಾರಕ್ಕಿಂತ ದೊಡ್ಡವನ ಇವನು ಅನ್ನೋದು ಬೇಕು ನಮಗೀಗ. ರಾಜ್ಯ ಸರ್ಕಾರಕ್ಕಿಂತ ದೊಡ್ಡವರ ಇವ್ರು ಹೇಳಿಕೆ ಕೊಡೋದಕ್ಕೆ. ಇಂಥ ಹೇಳಿಕೆಯನ್ನು ಕೊಟ್ಟು ರೈತರನ್ನ ಭೀತಿಗೊಳಪಡಿಸಿ ಸರ್ಕಾರದ ವಿರುದ್ಧ ಮಾತಾಡ್ತಿರ್ತಕ್ಕಂಥ ಸಿಸಿಎಫ್ ಹನುಮಂತಪ್ಪನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತ ನಮ್ಮ ಒತ್ತಾಯ. ಆಮೇಲೆ ನಾವು ನೂರಾರು ಬಾರಿ ಅರಣ್ಯ ಇಲಾಖೆ ಆಫೀಸ್ ಎದುರುಗಡೆ, ಸಿಸಿಎಫ್ ಆಫೀಸ್ ಎದುರುಗಡೆ, ಶಿವಮೊಗ್ಗ DC office ಎದುರುಗಡೆ, ಸಾಗರ AC office ಎದುರುಗಡೆ ನೂರಾರು ಚಳವಳಿಗಳನ್ನ ಮಾಡಿದ್ದೇವೆ, ಪ್ರತಿಭಟನೆ ಮಾಡಿದ್ದೇವೆ. ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ಸಮಸ್ಯೆಯನ್ನ ರಾಜ್ಯ ಸರ್ಕಾರದ ಕಾರ್ಯದರ್ಶಿ, ಕೇಂದ್ರ ಸರ್ಕಾರದ ಕಾರ್ಯದರ್ಶಿ ಬಗೆಹರಿಸಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿತ್ತು. ಜನವರಿ 20, 2025ರೊಳಗೆ ಕುತ್ಕೊಂಡು ಮಾತಾಡಿ ಬಗೆಹರಿಸಿ ಅಂದಿತ್ತು. ಆದ್ರೆ ಇವತ್ತು ಅಕ್ಟೋಬರ್ ಬಂದರೂ ಸಹ ಇವತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನು ರಾಜ್ಯ ಸರ್ಕಾರ ಪಾಲಿಸದೆ ಉಲ್ಲಂಘನೆ ಮಾಡಿದೆ. ದುಡ್ಡಿದ್ರೆ ಕೋಟಿಗಟ್ಟಲೆ ಸಾವಿರಾರು ಕೋಟಿ ಇವತ್ತು ಈ ದೇಶ ಆಳವ್ರಿಗೆ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತಾರೆ. ಆದ್ರೆ ರಾಜ್ಯಕ್ಕೆ ಇವತ್ತು ಭೂಮಿ ಕೊಟ್ಟವರಿಗೆ, ವಿದ್ಯುತ್ತನ್ನ ಕೊಟ್ಟವರಿಗೆ, ಬೆಳಕನ್ನ ಕೊಟ್ಟಂತ ರೈತರಿಗೆ ಭೂಮಿ ಕೊಡೋ ಯೋಗ್ಯತೆ ಇಲ್ಲ. ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಅನುಮತಿ ಕೊಡ್ರಿ ಅಂತ ಪತ್ರ ಬರೆದ್ರೆ ಶರಾವತಿ ಮುಳುಗಡೆ ಅವ್ರ ಜಮೀನ್ ತಗೊಳಕ್ಕೆ ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕು. ಆದ್ರೆ ಶರಾವತಿ ಪಂಪ್ ಸ್ಟೋರೇಜ್ ಭೂಮಿ ಪಡೆಯಕ್ಕೆ ಅವ್ರಿಗೆ 1500 ಕೋಟಿ ಕೊಟ್ರೆ ಸಾಕು. ಮೋದಿ ಸಾಹೇಬರಿಗೆ, ಭೂಪೇಂದ್ರ ಸಿಂಗ್ ಯಾದವ್ ಅವರಿಗೆ, ಅರಣ್ಯ ಮಂತ್ರಿಗೆ ಕೂಡಲೇ ಅನುಮತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದು ಬಂಡವಾಳಶಾಹಿ ಭ್ರಷ್ಟರ ಸರ್ಕಾರ, ಇದು ರೈತರ ಸರ್ಕಾರನ ಅಲ್ವಾ, ಬಡವರ ಸರ್ಕಾರನೂ ಅಲ್ಲ ಅನ್ನೋದನ್ನ ಹೇಳ್ತಾ ಇದ್ದೇನೆ. ಮುಂದೆ ನಾವು ಈ ರೀತಿ ಹೋರಾಟ ಮಾಡಲ್ಲ. ಮುಂದೆ ಹೋರಾಟ ಅಂದ್ರೆ ನಾವು ಕಾನೂನು ಉಲ್ಲಂಘನೆ ಮಾಡೇ ಹೋರಾಟ ಮಾಡಬೇಕಾಗಿದೆ. ಇಲ್ಲ ಅಂದ್ರೆ ಇವರು ನಮ್ಮ ಬೇಡಿಕೆನ ಈಡೇರಿಸಲ್ಲ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಕೇಳಲ್ಲ, ಬೈದ್ರೆ ಚಂದ್ರಶೇಖರ್ ಅವರೇ ಬೈದ್ರು ಅಂತ ಹೇಳಿ ನಮಗೆ ಬೈದ್ರು ಅಧಿಕಾರಿಗಳಿಗೆ ಅಂತಾರೆ. ಇನ್ನು ಆಫೀಸ್ ಬೀಗ ಹಾಕಕ್ ಹೋದ್ರೆ ಕರ್ತವ್ಯಕ್ಕೆ ಅಡೆ ಮಾಡಿದ್ರು, ತಡೆ ಮಾಡಿದ್ರು ಅಂತ ಕೇಸ್ ಹಾಕ್ತಾರೆ. ಈ ನಮ್ಮ MLA MP ಮಿನಿಸ್ಟ್ರಿಗೆ ಟೀಕೆ ಮಾಡಿದ್ಕೊಳ್ಳೆ ನಮಗೆ ಟೀಕೆ ಮಾಡಿದ್ರು, ನಮ್ಗೆ ಯಾಕೆ ಟೀಕೆ ಮಾಡ್ಬೇಕು ಅಂತಾರೆ. ಟೀಕೆ ಮಾಡದೆ, ಪ್ರತಿಭಟನೆ ಮಾಡದೆ, ಮತ್ತೆ ಜನರ ಸಮಸ್ಯೆಯನ್ನ ನೂರಾರು ಸರಿ ಹೇಳಿದ್ರು ಬಗೆಹರಿಸದೇ ಇದ್ದಾಗ ನಮಗೆ ಬೇರೆ ಯಾವ ದಾರಿ ಅನ್ನೋದನ್ನ ಇವತ್ತು ನಾವು ಕಂಡುಕೊಂಡು ತೀವ್ರ ಹೋರಾಟ ಮಾಡಬೇಕಾಗಿದೆ.
ಶರಾವತಿ ಪಂಪ್ ಸ್ಟೋರೇಜ್ ವಿರುದ್ಧದ ರೈತ ಸಂಘದ ಪ್ರತಿಭಟನೆ ಹಾಗೂ ಸಹಿ ಸಂಗ್ರಹ ಅಭಿಯಾನ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಇಲ್ಲಿನ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಅಣುಕು ಶವ ಇಟ್ಟು ಪ್ರತಿಭಟನೆ ನಿರತರಾಗಿರುವ ರೈತ ಸಂಘಕ್ಕೆ ವಿವಿಧ ಸಮಾಜ ಮತ್ತು ಸಂಘಟನೆಗಳು, ಸಂಘ ಸಂಸ್ಥೆಗಳು ಬೆಂಬಲ ಸೂಚಿಸಿವೆ ಮತ್ತು ಸಹಿ ಅಭಿಯಾನದಲ್ಲಿ ಪಾಲ್ಗೊಂಡಿವೆ. ಬುಧವಾರ ಪ್ರತಿಭಟನೆಯ ಕುರಿತು ಪರಿಸರವಾದಿ ಅಖಿಲೇಶ್ ಚಿಪ್ಲಿ ಮಾತನಾಡಿದರು. ಸಂಘದ ಜಿಲ್ಲಾ ಅಧ್ಯಕ್ಷ ದಿನೇಶ್ ಶಿರ್ವಾಳ, ಉಪಾಧ್ಯಕ್ಷ ಕೆಳದಿ ರಮೇಶ್, ತಾಲೂಕು ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರ ಮನೆಘಟ್ಟ ಮತ್ತಿತರ ಪ್ರಮುಖರು ಈ ಸಂದರ್ಭ ಹಾಜರಿದ್ದರು.
ಅಲ್ಲಿ ಧೂರ್ತ KPCL ಅಧಿಕಾರಿಗಳು ಮತ್ತೆ ಏನು ಗುತ್ತಿಗೆದಾರರ ಮಾಫಿಯಾ ಏನಿದೆ, ಇದೇ ಸಮಯದಲ್ಲಿ ಅಲ್ಲಿ ಪರಿಸರ ಸೂಕ್ಷ್ಮ ಪ್ರದೇಶದಲ್ಲಿ ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ಕೊಡದೆ ಅಕ್ರಮ ಪ್ರವೇಶ ಮಾಡಿ ಸರ್ವೆಯನ್ನು ಮಾಡಲಿಕ್ಕೆ ಹೊರಟಿದ್ರು. ಅದು ಅಲ್ಲಿ ಜನಗಳಿಗೆ ಗೊತ್ತಾಯ್ತು, ಗೇರ್ಸೊಪ್ಪೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ, ಅಧ್ಯಕ್ಷರಿಗೆ ಎಲ್ಲ ಗೊತ್ತಾಯ್ತು. ಅಲ್ಲಿ ದೊಡ್ಡ ಮಟ್ಟದ ಒಂದು ಚಕಮಕಿ ಆಯ್ತು. ಅಲ್ಲಿ ನೀವು ಯಾಕೆ ಬಂದಿದ್ದೀರಿ, ನಿಮಗೆ ಪರ್ಮಿಷನ್ ಎಲ್ಲಿದೆ ಅಂತ ಜನ ನ್ಯಾಯವಾಗಿ ಕೇಳಿದಾಗ, ಇಲ್ಲ ನಾವು ಇಲ್ಲಿಗೆಲ್ಲ ಬಂದಿದ್ದು ಹೌದು, ನಾವು ಅಕ್ರಮವಾಗಿ ಬಂದಿದ್ದೇವೆ, ನಮ್ಮಿಂದ ತಪ್ಪಾಗಿದೆ ಅಂತ ಹೇಳಿದ್ರು ಕೂಡ ಪೊಲೀಸ್ನವ್ರು ಬಂದು ನೀವು ಇದನ್ನು ಕೊಡ್ರಿ, ನೀವು ಪುರಾವೆ ಕೊಡ್ರಿ, ಇದು ಅಕ್ರಮ ಹೆಂಗಾಗತ್ತೆ ಅಂತಕ್ಕಂಥ ವಿಡಿಯೋಗಳು ಕೂಡ ಈಗ ನಮಗೆ ಲಭ್ಯ ಆಗಿದೆ. ಈ ತರ ಕಳ್ಳಾಟ ಆಡಕ್ ಹೇಳಿದ್ರೆ KPC ಅವರು ನಿಯಮದ ಪ್ರಕಾರ ಮಾಡ್ಲಿ, ನಾವೇನ್ ಬೇಡ ಹೇಳೋದಿಲ್ಲ.
ನಿಯಮದ ಪ್ರಕಾರ ನಿಯಮವನ್ನು ಪಡೆದು ಕಾಯ್ದೆ ಕಾನೂನುಗಳನ್ನು ಯಾಕೆ ಮಾಡಿರ್ತಾರೆ ಇವತ್ತಿನ ಕಾಲಕ್ಕೆ ಅಂತಂದ್ರೆ, ಈ ಸಮಾಜ ಸುಗಮವಾಗಿ ಸಾಗಲಿ, ಯಾರಿಂದ ತೊಂದರೆ ಆಗದೆ ಇರಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಕಾನೂನು ಕಾಯ್ದೆಗಳನ್ನ ರೂಪಿಸಿರ್ತಾರೆ. ಅದೇ ಕಾಯ್ದೆ ಕಾನೂನನ್ನ ನಾವು ರೈತರಾಗ್ಲಿ, ನಾವು ಜನಸಾಮಾನ್ಯರಾಗ್ಲಿ ಉಲ್ಲಂಘನೆ ಮಾಡಿದ್ರೆ ಅದಕ್ಕೆ ಬೇಕಾದ್ದು ಬೇಡದದ್ದು ಸೇರಿ ಎಲ್ಲ ನಮ್ಗೆ ಮೊಕದ್ದಮೆಗಳನ್ನು ಹೂಡಿ ನಮ್ಮನ್ನ ಹೈರಾಣ ಮಾಡ್ತಾರೆ. ಅದೇ ಸರ್ಕಾರಿ ಯಂತ್ರಗಳೇ ಆ ತಪ್ಪುಗಳನ್ನು ಮಾಡ್ತಾ ಹೋದಾಗ ಅವರಿಗೆ ಇದು ಅನ್ವಯ ಆಗೋದಿಲ್ಲ. ಕೂಡ ಎಲ್ಲರಿಗೂ ಒಂದೇ ಅಂತ ಅನ್ವಯ ಆಗ್ಬೇಕು. ಅದು ಸರ್ಕಾರ ಉಲ್ಲಂಘನೆ ಮಾಡಿದ್ರು ಅವ್ರ ಮೇಲೆ ಕೇಸ್ ಹಾಕ್ಬೇಕು ಸಂಬಂಧಪಟ್ಟ ಇಲಾಖೆಯವರು. ಆದ್ರೆ ಇಲ್ಲಿ ವ್ಯತಿರಿಕ್ತ ಆಗ್ತಾ ಇದೆ, ವೈರುಧ್ಯಗಳು ಕಾಣ್ತಾ ಇದ್ದಾವೆ. ಯಾವುದೋ ಒಂದು ಆಮಿಷಕ್ಕೆ ಬಲಿಯಾಗಿ ಈ ಒಂದು ಯೋಜನೆಯನ್ನ ಜಾರಿ ಮಾಡ್ಲಿಕ್ಕೆ ಬಲವಂತವಾಗಿ ಹೊರಟಿರೋ ಕಾಣ್ತದೆ. ಅದೇ ಲಾಗಾಯತ್ನಿಂದ 4ನೇ ತಾರೀಕಿಂದನೂ ನಾವು ಅದನ್ನೇ ಪ್ರತಿಪಾದನೆ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಈ ಯೋಜನೆ ವಿರುದ್ಧವಾಗಿದ್ದಾವೆ. ಗೇರ್ಸೊಪ್ಪದಲ್ಲಿ ನಡೆದ ಸಭೆಯಲ್ಲಾಗ್ಲಿ ಅಥವಾ ಕಾರ್ಗಲ್ ನಡೆದ ಸಭೆಯಲ್ಲಾಗ್ಲಿ ಯಾರೇ ಒಬ್ಬ ಸಾವಿರಗಟ್ಟಲೆ ಜನ ಸೇರಿದ್ರು ಯಾರೇ ಒಬ್ಬನೇ ಒಬ್ಬ ಈ ಯೋಜನೆ ಬೇಕು ಅಂತ ಹೇಳಿಲ್ಲ. ಹಾಗೆ ಜನರಿಗೆ ಬೇಡವಾದ ಯೋಜನೆಯನ್ನ ಅಥವಾ ನಾವೇನ್ ಕೇಳ್ಕೊಂಡಿರ್ಲಿಲ್ಲ. KPCಯಲ್ಲಿ ಹೋಗಿ ನೋಡ್ರಪ್ಪ ಅಲ್ಲಿ ಬನ್ನಿ ಶರಾವತಿ ಪಂಪ್ ಸ್ಟೋರೇಜ್ ಮಾಡ್ರಿ ನೀವು, ಇದರಿಂದ ರಾಜ್ಯ ಉದ್ಧಾರ ಆಗತ್ತೆ ಅಂತ ನಾವೇನ್ ಯಾರು ಕೇಳ್ಕೊಂಡಿಲ್ಲ. ಒಬ್ಬರೇ ಒಬ್ಬರು ಕೂಡ ಇದನ್ನ ಬೇಡಿಕೆ ಇಟ್ಟಿಲ್ಲ. ಈ ಸಮೂಹವಾಗಿ ಉತ್ತರ ಕನ್ನಡ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ ಮತ್ತೆ ಇಡೀ ರಾಜ್ಯದ ಎಲ್ಲಾ ಜಿಲ್ಲೆಗಳು ಕೂಡ ಈ ಯೋಜನೆಯನ್ನು ವಿರೋಧ ಮಾಡ್ತಾ ಇದ್ದಾವೆ. ಬಲವಂತವಾಗಿ ಸರ್ಕಾರ ಹೇರ್ಲಿಕ್ಕೆ ಹೊರಟಿರೋದು ಅಕ್ಷಮ್ಯ ಅಪರಾಧ ಇದು. ಇದನ್ನ ಅವ್ರು ಮನಗಾಣಬೇಕು. ತಕ್ಷಣದಲ್ಲಿ ಸಂಪುಟ ಸಭೆಯನ್ನ, ತುರ್ತು ಸಂಪುಟ ಸಭೆಯನ್ನ ಕರೆದು ಎಲ್ಲ ಚರ್ಚೆ ಮಾಡಿ ಈ ಯೋಜನೆಯನ್ನ ಶಾಶ್ವತವಾಗಿ ರದ್ದು ಮಾಡಿದೆ ಅಂತ ಹೇಳಿ ಘೋಷಣೆ ಮಾಡಬೇಕು ಅಂತ ಮತ್ತೆ ಅವರಲ್ಲಿ ವಿನಂತಿ ಮಾಡ್ತೇನೆ.
ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ BR Gavai ಅವರ ಮೇಲೆ ಶೂ ಎಸೆದ ವಕೀಲರ ವಿರುದ್ಧ ಕಠಿಣ ಕ್ರಮ ಜರುಗಿಸಲು ಆಗ್ರಹಿಸಿ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಉಪವಿಭಾಗಾಧಿಕಾರಿಗಳ ಕಚೇರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಚಾಲಕ ನಾಗರಾಜ್ ಮಾತನಾಡಿ ಪ್ರಕರಣ ಖಂಡಿಸಿದರು. ನಾರಾಯಣ್ ಅರಮನಕೆರೆ, ಸುಂದರ್ ಸಿಂಗ್, ಈಶ್ವರ ಬಂಗಾರಪ್ಪ, ವೆಂಕಟೇಶ್, ಮಂಜುನಾಥ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಈಗ ನಿನ್ನೆ ಅಲ್ಲ ಮೊನ್ನೆ ನಡೆದಿರ್ತಕ್ಕಂಥ ಒಂದು ಪ್ರಕರಣ, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ BR ಗವಾಯರ ಮೇಲೆ ಒಂದು ಶೂ ಎಸೆತ ಪ್ರಕರಣ ನಡೆದಿದೆ. ಇದು ಇಡೀ ದೇಶವೇ ತಲೆ ತಗ್ಗಿಸ್ತಕ್ಕಂಥ ಒಂದು ಘಟನೆ. ಈ ಒಂದು ಘಟನೆ ಇಡೀ ಒಂದು ಸಮಾಜ ತಲೆ ತಗ್ಗಿಸೋ ಒಂದು ದಲಿತರ ಮೇಲೆ ಒಂದು ಅವಮಾನ ಮಾಡ್ತಕ್ಕಂಥ ಒಂದು ಕೃತ್ಯ ಇದು. ಯಾಕಂತ ಹೇಳಿದ್ರೆ ಇವತ್ತು ಈ ದೇಶ ಇವತ್ತು ಯಾವುದೇ ಒಂದು ಜಾತೀಯತೆಯನ್ನ ಖಂಡಿಸ್ತಾನೆ ಬಂದಿದೆ. ಇವತ್ತು ದಲಿತರಿಗೆ ಇವತ್ತು ಎಲ್ಲೂ ನೆಲೆ ಇಲ್ಲ. ಇವತ್ತು ಒಬ್ಬ ಸುಪ್ರೀಂ ಕೋರ್ಟಲ್ಲಿ ಒಬ್ಬ ದಲಿತ ನ್ಯಾಯಮೂರ್ತಿ ಆಗಿದ್ದಾನೆ ಅನ್ನೋದನ್ನ ಈ ಸನಾತನವಾದಿಗಳು ಸಹಿಸ್ಕೊಳ್ಳೋಕೆ ತಯಾರಿಲ್ಲ. ಅವರ ಕಡೆಯಿಂದ ನ್ಯಾಯ ಪಡ್ಲಿಕ್ಕೂ ತಯಾರಿಲ್ಲ. ಇವ್ರು ಹೇಗಾದ್ರೂ ಮಾಡಿ ಧಿಕ್ಕಾರ ಮಾಡಬೇಕು ಅಂತ ಹೇಳ್ಬಿಟ್ಟು, ಇವರು ಏನಾದ್ರೂ ಮಾಡಿ ಅವಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಒಬ್ಬ ಹಿರಿಯ ವಕೀಲ ಆ ಶೂ ಎಸೆದಿದ್ದಾನೆ. ಇದು ಖಂಡನೀಯ. ಇದನ್ನ ದಾಸಂಸ ದಲಿತ ಸಂಘರ್ಷ ಸಮಿತಿ ಖಂಡಿಸತ್ತಿದು.